ಸಮುದಾಯದ ಮನಸ್ಸಿಗೆ ತುಂಬಾ ನೋವಾಗಿದೆ ಮತ್ತು ನಮ್ಮ ಭಾವನೆಗೆ ಧಕ್ಕೆ ಆಗಿರುತ್ತದೆ. ಕಾರಣ ದಲಿತ ವಿರೋಧಿ ಮನಸ್ಸಿರುವಂತಹ ಮನುವಾದಿ ಶ್ರೀ ರಮೇಶ್ ಕತ್ತಿ ಇದ್ರೆ ಇದಕ್ಕೆ ಕ್ರಿಮಿನಲ್ ಪ್ರಕರಣ ದಾಖಲಿಸಬೇಕು ಮತ್ತು ಸದರಿಯನ್ನು ಬಂಧಿಸಬೇಕಂತ ನಾವು ಮನವಿಯನ್ನು ಮಾನ್ಯ ಮುಖ್ಯಮಂತ್ರಿ ಮತ್ತು ಗೃಹ ಸಚಿವರಿಗೆ. ರಮೇಶ್ ಕತ್ತಿ ಅನ್ನೋ ವ್ಯಕ್ತಿಯು ಕಳೆದ ಎರಡು ತಿಂಗಳ ನಿರಂತರವಾಗಿ ಜನರನ್ನ ನಿಲ್ಲಿಸ್ತಾ ಬಂದರೂ ಕೂಡ ನಾವು ಯಾರು ಕೂಡ ವೈಯಕ್ತಿಕವಾಗಿ ಏನಾದ್ರು ವಿಚಾರ ಮಾಡಿರಲಿಲ್ಲ. ಆದ್ರೆ ಈಗ ಆ ಕತ್ತಿ ಈ ನಮ್ಮ ದಲಿತ ಸಮುದಾಯಕ್ಕೆ ಬಹಳ ಬಹಳ ಮನಸ್ಸಿಗೆ ನೋವಂತ ಆಗುವಂತಹ ಒಂದು ಪದವನ್ನು ಬಳಸಿ ಅಶ್ಲೀಲವಾಗಿ ಮತ್ತು ನಮ್ಮ ಮನಸ್ಸಿಗೆ ಬಹಳ ನೋವಾಗುವಂತ ರೀತಿ ಮಾತಾಡೋದ್ರಿಂದ ನಮಗೆಲ್ಲ ಕೆಟ್ಟ ಅನಿಸಿ ಇವತ್ತು ದಿವಸ ನಾವು ನ್ಯಾಯಕ್ಕಾಗಿ ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಇದರ ಉದ್ದೇಶ ಇಷ್ಟೇ ಇದೆ, ಆ ವ್ಯಕ್ತಿಯನ್ನ ಬಂಧಿಸುವವರಿಗೆ ಮತ್ತು ಅದೇ ರೀತಿ ಇವತ್ತು ದಿವಸ ನಮ್ಮ ರಾಯಬಾಗ ಪೊಲೀಸ್ ಠಾಣೆಯಲ್ಲಿ ಆತನ ವಿರುದ್ಧ ನಾವು ದೂರನ್ನು ದಾಖಲು ಮಾಡ್ತಾ ಇದ್ದೇವೆ. ನಾವು ದೂರನ್ನು ದಾಖಲು ಮಾಡಿದ ನಂತರ ಈಗಾಗಲೇ ಒಮ್ಮೆ ಸುಮಾರು ಅರವತ್ತೊಂದು ಪ್ರಕರಣಗಳು ಕರ್ನಾಟಕ ರಾಜ್ಯದಲ್ಲಿ ದಾಖಲಾಗಿದ್ದಾವೆ. ಆ ವ್ಯಕ್ತಿಯನ್ನು ಬಂಧಿಸುವವರಿಗೆ ಅಥವಾ ಆತನು ನಮ್ಮ ಹಿರಿಯರ ಮುಂದೆ ಮತ್ತು ನಮ್ಮ ಸಮಾಜ ಸ್ವಾಮೀಜಿಯವರ ಮುಂದೆ ಬಂದು ಮನಸ್ಸಿನ ಸ್ವಚ್ಛ ಮನಸ್ಸಿನಿಂದ ಕ್ಷಮೆ ಕೇಳಬೇಕು. ಇಲ್ಲ ಅಂತಂದ್ರೆ ಆತನ ಬಂಧನ ಆಗುವವರೆಗೆ ಕೂಡ ನಾವು ಮುಂದಿನ ದಿನಗಳಲ್ಲಿ ಉಗ್ರ ಸತ್ಯಾಗ್ರಹ ಮಾಡ್ತೇವೆ ಅಂತ ಹೇಳಿ ಈ ಒಂದೆರಡು ಮಾತ್ರ ಮುಗಿಸ್ತಾ ಇದ್ದೀನಿ.